Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಿನ್ನೆ ಎಲ್ಲ ಬೋರ್ ಸೌಂಡ್ ಕೇಳಿ ಕೇಳಿ ಬೋರ್ ಆಗ್ತಿತ್ತು, ಒಂಥರ ಇರಿಟೇಟ್ ಆಗ್ತಾಯಿತ್ತು. ಇವತ್ತು ನೆಮ್ಮದಿಯಾಗಿದ್ದೀವಿ. ನಿನ್ನೆ ಎಲ್ಲ ಫುಲ್ಲು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ದಾರೆ ಅನ್ಕೋತೀನಿ. ಸಂಜೆ ನಾನು ಕ್ಲಾಸಿಂದ ಬರೋವಾಗ ಅದು ಗಾಡಿ ನಿಂತಿದ್ದಿದ್ದು. ಸೊ ಸಂಜೆವರೆಗೂ ತೊಗೊಂಡಿದ್ದೆ ಪಾಪ. ಅವ್ರಿಗೂ ಕೇಳಿ ಕೇಳಿ ಬೋರ್ ಆಗಿರುತ್ತೆ. ಇವಾಗಷ್ಟೇ ಎದ್ದಿದ್ದೀನಿ. ಸೊ ಬನ್ನಿ, ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಮಾಡಿಕೊಂಡು ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗೋದಿದೆ. ಸೊ ಇವತ್ತು ಯಾಕೋ ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇದೆ ನನಗೆ. ಆಯಿಲ್ ಮಸಾಜ್ ಮಾಡ್ಕೊಳ್ಳ ಅಂತ ಅನ್ನಿಸ್ತಾ ಇದೆ. ಇನ್ನೊಂದು ಕಡೆ ಆಯಿಲ್ ಮಾ ಆಯಿಲ್ ಮಸಾಜ್ ಮಾಡಿಕೊಂಡ್ರೆ ಹೆಲ್ಮೆಟ್ ಹಾಕ್ಕೊಳ್ಳೋದು ಒಂಥರ ಇರಿಟೇಟ್ ಆಗುತ್ತೆ. ಸೊ ಏನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. ನೋಡ್ತೀನಿ, ಹೆಂಗಾಗುತ್ತೋ ಹಂಗೆ ಮಾಡ್ತೀನಿ. ತುಂಬ ಕಣ್ಣೆಲ್ಲ ಉರಿ, ತಲೆಯೆಲ್ಲ ಸಿಡಿ ಸಿಡಿ ಅನ್ನಿಸ್ತಾ ಇದೆ. ಒಂಥರ ನತ್ತಿ ತುಂಬ ಉರಿತಾ ಇದೆ ನನಗೆ. ಕಣ್ಣಲ್ಲಿ ಸ್ವಲ್ಪ ನೀರು ಕೂಡ ಹಂಗೆ ಫಿಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಯಿಲ್ ಹಾಕೊಂಡು ಕ್ಲಾಸಿಗೆ ಹೆಂಗೆ ಹೋಗಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ನಿನ್ನೆ ಅಕ್ಕನೂ ಮತ್ತು ಕೀರ್ತನ ಇನ್ನೂ ಒಂದಿಬ್ಬರು ಮೂರು ಜನ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ಕೊಂಡು ಬಂದಿದ್ದರು. ನಾನು ಕೇಳ್ತಾಯಿದ್ದೆ ಅವ್ರನ್ನ, ಕ್ಲಾಸಿಗೆ ಬರೋವಾಗ ಈ ಥರ ಆಯಿಲ್ ಮಸಾಜ್ ಮಾಡ್ಕೊಂಡು ಬರ್ತೀರಾ, ನಿಮಗೆ ಒಂಥರ ಇರಿಟೇಟ್ ಅನಿಸಲ್ವಾ ಅಂತ. ಹಾಗೆಲ್ಲ ಏನಿಲ್ಲ, ನಮಗೆ ತಲೆ ಭಾರ ಆದಾಗ ನತ್ತಿ ಉರಿತಿದೆ, ಆಗ್ತಿಲ್ಲ, ನಮಗೆ ತಲೆ ಸಿಡಿ ಸಿಡಿ ಅನಿಸ್ತಿದೆ ಅಂತಂದಾಗ, ಮತ್ತು ಒಂದು ವಾರಕ್ಕೆ ಒಂದೇ ಸತಿ ಆಯಿಲ್ ಹಾಕೋದು ಆ ಥರ ಎಲ್ಲ ಮಾಡಿದಾಗ ಬೇಗ ಹೇರ್ ಫಾಲ್ ಆಗೋದು, ಡ್ಯಾಂಡ್ರಫ್ ಆಗೋದು ಈ ಥರ ಎಲ್ಲ ಆಗುತ್ತೆ. ಸೊ ಅದಕ್ಕೆ ಆಯಿಲ್ ಮಸಾಜ್ ಮಾಡ್ಕೊಳ್ತೀವಿ. ಕ್ಲಾಸಸ್ ಇದ್ದರೆ ಏನಂತೆ, ಯಾರು ನೋಡಬೇಕು? ಸೊ ನಮ್ಮ ನಮ್ಮ ಹೆಲ್ತು ನಮ್ಮ ಇದು ನಮ್ಮ ಕೈಲಿರಬೇಕಲ್ವ. ಸೊ ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅಂತ ನಾವು ಹಚ್ಕೊಂಡಾರೇ ಹಾಗಾಗಿ ಬಂದ್ವಿ ಅಂತಂದರೆ ಇವಾಗ ಏನೋ ಓಕೆ, ಬಟ್ ಮುಂದಕ್ಕೆ ಹೇರ್ ಒಂದು ನಾಲ್ಕು ಕೂದಲು ಇರೋದಿಲ್ಲ ತಲೆಯಲ್ಲಿ ಹುಡ್ಕೊತೀನಿ ಅಂತಂದರೆ ಹಂಗಾಗ್ಬಿಡುತ್ತೆ ಮೇಲೆ ಅಂತ ಹೇಳ್ತಾಯಿದ್ರು. ಅಕ್ಕ ಅಂತೂ ತುಂಬ ಎಕ್ಸಾಂಪಲ್ ಕೊಡ್ತಾರೆ ಚೆನ್ನಾಗಿ. ಸೊ ಅದಕ್ಕೆ ನಾನು ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡಲಿ ಅಂತ. ಆಯಿಲ್ ಮಸಾಜ್ ಮಾಡ್ಕೊಂಡು ಹಿಂಗೆ ಫುಲ್ಲು ಎತ್ಬಿಟ್ಟು ಫುಲ್ ಬನ್ ಹಾಕ್ಕೊಂಡು ಹೋಗ್ಬಿಡ್ಲಾ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾಯಿಲ್ಲ ಏನು ಮಾಡೋದಂತ. ತುಂಬ ತಲೆ ಭಾರ, ಸಿಕ್ಕಾಪಟ್ಟೆ ಹಿಂಸೆ ಅನಿಸ್ತಾ ಇದೆ, ಇರಿಟೇಟ್ ಆಗ್ತಾಯಿದೆ. ಸೊ ಇವಾಗ ಹೋಗ್ಬಿಟ್ಟು ಮುಖ ತೊಳ್ಕೊಂಡು ಸ್ವಲ್ಪ ಬ್ರಷ್ ಮಾಡಿ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಮಾಡಿಕೊಂಡು ಮತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಸೊ ಮುಖ ತೊಳ್ಕೊಂಡಿದ್ದಾಯಿತು, ಬ್ರಷ್ ಕೂಡ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಹೋಗಿ ವೆಯ್ಟ್ ಲಾಸ್ ಡ್ರಿಂಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಇವತ್ತು ಕಾಂಬಿನೇಷನಲ್ಲಿ ತಗೋತಾ ಇದ್ದೀನಿ ವೆಯ್ಟ್ ಲಾಸ್ ಡ್ರಿಂಕ್ಸು, ಜೀರಿಗೆ ಮತ್ತು ಕಾಳುಮೆಣಸು. ಇದು ಇವಾಗ ಚೆನ್ನಾಗಿ ಕಾಯಲಿ. ಇವಾಗ ಇದಾಯಿತು, ಆಫ್ ಮಾಡಿಕೊಂಡು ಸೊ ಗ್ಲಾಸಿಗೆ ಹಾಕ್ಕೋತಾ ಇದ್ದೀನಿ. ಬೇಕಂದರೆ ನೀವು ಫಿಲ್ಟ್ರ್ ಮಾಡ್ಕೋಬೋದು ಇದನ್ನು. ಅಂದರೆ ಕಾಳು ಮೆಣಸೆಲ್ಲ ಸ್ವಲ್ಪ ನೀರಲ್ಲಿ ಬೆಂದೋಗಿರುತ್ತಲ್ವ, ಸೊ ಹಂಗಾಗಿ ತಿನ್ನೋಣ, ಸುಮ್ಮನೆ ಎಸೆಯೋದು ಬೇಡ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಾನು ಫಿಲ್ಟ್ರು ಏನೂ ಮಾಡಿಲ್ಲ, ನಿಮಗೆ ಬೇಕಂದರೆ ಫಿಲ್ಟ್ರು ಮಾಡ್ಕೋಬೋದು. ಸೊ ಇವಾಗ ಜೀರಿಗೆ, ಕಾಳುಮೆಣಸು ಜೀರಿಗೆ ನೀರು ರೆಡಿಯಾಗಿದೆ. ಸೊ ಇದನ್ನು ಕುಡ್ಕೊಂಡು ಬಂದ್ಬಿಡೋಣ ಬನ್ನಿ. ಸೊ ಇವಾಗ ಜೀರಿಗೆ ಮತ್ತು ಮೆಣಸು ನೀರು ಕುಡ್ದಿದ್ದಾಯಿತು. ಸೊ ಇನ್ನು ಕೆಲಸಗಳಿದೆ, ತುಂಬ ಕೆಲಸ ಇದೆ. ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕು, ಕಸ ಗುಡಿಸಿ ನೆಲ ಒರೆಸಿ ಪಾತ್ರೆ ವಾಶ್ ಮಾಡಿ ತಿಂಡಿ ರೆಡಿ ಮಾಡಿ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಸೊ ಹೊರಡಬೇಕು ಕ್ಲಾಸಿಗೆ. ಟೈಮ್ ಆಗಿಬಿಡುತ್ತೆ. ನನಗೆ ವೀಡಿಯೋ ಮಾಡಿಕೊಂಡು ಕೆಲಸ ಮಾಡ್ತಿದ್ರೆ ತುಂಬ ನಿಧಾನ ಮಾಡ್ತೀನಿ, ಲೇಟಾಗೋಗುತ್ತೆ. ಸೊ ಅದಕ್ಕೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಫೈನಲಿ ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ರೆಡಿ ಆಗುವಾಗ, ಯಾಕೆಂದರೆ ಯಾವಾಗಲೂ ನನಗೆ ಹಂಗೆ ಆಗುತ್ತೆ. ನಾನು ಏನಾದರೂ ವೀಡಿಯೋ ಮಾಡಿಕೊಂಡು ನೀ ಕೆಲಸ ಮಾಡ್ಕೊಂಡಿರ್ತೀನಿ ಅಂತಂದರೆ ಕ್ಲಾಸ್ಗೆ ಹೋಗೋಕ್ಕಾಗಲ್ಲ, ಅಷ್ಟು ಟೈಮ್ ಆಗೋಗ್ಬಿಡುತ್ತೆ. ಸ್ವಲ್ಪ ಸ್ಲೋ ಮಾಡ್ತೀನಿ, ನಿಧಾನ ಮಾಡಿಬಿಡ್ತೀನಿ ನಾನು. ಅಂದರೆ ವೀಡಿಯೋ ಇಲ್ಲಿ ಬಂದು ವೀಡಿಯೋ ಸೆಟ್ ಮಾಡಿ ಮತ್ತೆ ಹೋಗಿ ಕೆಲಸ ಮಾಡ್ಕೊಳ್ಳೋದು ತೋರಿಸ್ಬೇಕು ಅಂತಂದಾಗ ಲೇಟಾಗೋಗುತ್ತೆ. ಸೊ ಹಂಗಾಗಿ ಕೆಲವೊಂದು ಸತಿ ನಾನು ಸ್ಟಿಕ್ಕಿಗೆ ಹಾಕೋದೇ ಇಲ್ಲ, ಕೈಯಲ್ಲೇ ಇಟ್ಕೊಂಡು ನಾನು ಕಸ ಗುಡಿಸೋವಾಗ, ಪಾತ್ರೆ ವಾಶ್ ಮಾಡುವಾಗ, ನೆಲ ಒರೆಸೋವಾಗ ಕೈಯಲ್ಲಿ ಇಟ್ಕೊಂಡೆ ಹಂಗೆ ವಿಡಿಯೋ ಮಾಡ್ತಾಯಿರ್ತೀನಿ. ಸೊ because time ಇರೋದಿಲ್ಲ, ಹಂಗಾಗಿ ನಾನು ಆ ಥರ ಮಾಡ್ತಾಯಿರ್ತೀನಿ. ಸೊ ಈಗ ಬೆಳಗ್ಗೆ ಹೊತ್ತಂತೂ ಆಗೋದೇ ಇಲ್ಲ ಆ ಥರ ಮಾಡೋದಕ್ಕೆ, ತುಂಬ ಟೈಮ್ ಹೊರಟೋಗ್ಬಿಡುತ್ತೆ. ಅದಕ್ಕೇ ಇವಾಗ ಎಲ್ಲ ಕೆಲಸನೂ ಮುಗಿಸ್ಕೊಂಡು, ನಂಗೆ ಇನ್ನೂ ಟೈಮ್ ಇಲ್ಲ. ಸೊ ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಬಟ್ಟೆ ಒಣಗಾಕ್ಬಿಟ್ಟು ಕಸ ಗುಡಿಸಿ ಬಾಗಿಲು ತೊಳಿಬೇಕು. ಇನ್ನು ಬಾಗಿಲು ಬೇರೆ ತೊಳೆಯೋದಿದೆ ಕೆಲಸ. ಸೊ ತುಂಬ ಕೆಲಸಗಳಿದೆ. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ರೆಡಿ ಆಗುವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿ ಹೊರಡೋಷ್ಟರಲ್ಲಿ ಟೈಮ್ ಆಗೇ ಹೋಯಿತು. ಸೊ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ತಿಂಡಿನೂ ಕೂಡ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಸೊ ಇನ್ನೇನು ಹೊರಡೋದಷ್ಟೇ. ಸೊ ಒಂದು ಹತ್ತು ನಿಮಿಷ ಬೇಗ ಹೋದರೆ ನನಗೆ ಒಳ್ಳೆಯದು, ಇಲ್ಲಾಂದರೆ ಅಲ್ಲಿ ಆಚೆಗಡೆ ಸೆಕ್ಯೂರಿಟಿ ಹತ್ರ ಬೈಸ್ಕೋಬೇಕಾಗುತ್ತೆ. ಸೊ ರಿಕ್ವೆಸ್ಟ್ ಮಾಡ್ಕೊಳ್ಬೇಕು ಅವ್ರನ್ನ, ಒಂದು ನಿಮಿಷ ಐದು ನಿಮಿಷ ಲೇಟ್ ಆಗಿದ್ರು ಕೂಡ ಯಾಕೆ ಇಷ್ಟು ಲೇಟು ಅಂತ ಹೇಳ್ತಾರೆ. ಸೊ ಹಂಗಾಗಿ ಒಂಥರ ಭಯ. ಸೊ ಒಂದು ಹತ್ತು ನಿಮಿಷ ಬೇಗ ಹೋದರೆ ನನಗೆ ಒಳ್ಳೆಯದು. ಸೊ ಅದಕ್ಕೋಸ್ಕರ ಇವಾಗ ಎಲ್ಲ ರೆಡಿ ಮಾಡಿಟ್ಟು ಬಟ್ಟೆನೂ ಕೂಡ ವಾಶ್ ಮಾಡಿ ಒಣಗಾಕಿದ್ದೀನಿ. ಸೊ ಇನ್ನು ಹೊರಡ್ಬೇಕಷ್ಟೇ. ಸೊ ಬನ್ನಿ ಹೋಗೋಣ. ಸೊ ಹೊರಡೋಣ ಬನ್ನಿ. ಅಪ್ಪ ಏನು ಬಿಸಿಲು. ಬಟ್ಟೆ ಎಲ್ಲ ಒಣಗಾಕಿದ್ದೀನಿ. ಬನ್ನಿ ಹೋಗೋಣ ಇವಾಗ ಕ್ಲಾಸ್ಗೆ. ಇವಾಗ ಕ್ಲಾಸ್ಗೆ ಹೋಗಿ ಮತ್ತೆ ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಅವಳು ಬ
ಹಲೋ ಗೈಸ್, ಹಲೋ ಗೈಸ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಎಲ್ರೂ ಸ್ಯಾಡ್ ಇದ್ದಾರೆ, ಹೇಳಕ್ಕಾಗ್ತಾ ಇಲ್ಲ ಹಲೋ ಗೈಸ್ ಅಂತ. ನಾನು ಹೇಳ್ತಾ ಇದ್ದೀನಿ.
ಹೇಳು ಯಾಕೆ ಸ್ಯಾಡ್ ಇದೆಯಾ ಅಂತ.
ಏನಕ್ಕೆ ಸ್ಯಾಡ್ ಇದ್ದೀನಿ ಅಂದ್ರೆ ಇನ್ಕಂಪ್ಲೀಟ್ಸ್ ಇದೆ, ಜೊತೆಗೆ ಮ್ಯಾಮ್ ಪ್ರಾಡಕ್ಟ್ ಮಾಡಬೇಕು, ಡಿಸೆಂಬರ್ ಅಷ್ಟರಲ್ಲಿ ರೆಡಿ ಮಾಡಬೇಕು ಅಂತ ಇದಾರೆ. ನಮ್ಗೆ ಜ್ವರ ಬರೋ ತರ ಆಗ್ತದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ನಮ್ ತಲೆ ಮೇಲೆ ಕೂರ್ಕೊಬಿಟ್ಟಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಹ್ಮ್ ಹಾ ಬಾಯ್.
ನೋಡಿ ಅವ್ರು ಎಷ್ಟು ಖುಷಿಯಾಗಿದ್ದಾರೆ, ನಮ್ಗೆಲ್ಲ ದುಃಖ ಆಗ್ತಿದೆ.
ಅವರಿಗೆ ಚೆನ್ನಾಗಿರೋದು ಸಿಕ್ಬಿಟ್ಟಿದೆ ಅದಕ್ಕೆ. ಪಾಪ ನಮ್ ಸವಿಗೆನೆ ಕಷ್ಟಕ್ಕೆ ಬಂದ್ಬಿಟ್ಟೈತೆ.
ಮಾಡ್ತೀನಿ, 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 ಮಾಡೇ ಮಾಡ್ತೀನಿ.
ಆದ್ರೂ do it. ಹ್ಮ್ ಚಾಲೆಂಜಿಂಗ್ ಆಗಿ ತಗೊಂಡ್ ಮಾಡಿ.
ಎಸ್. ಆಮೇಲೆ ಕೊನೆಗೂ ನಾನ್ ದೇವ್ರ ಹತ್ರ ಕೇಳ್ಕೊಂಡೆ, ಬಂದ್ರೆ ಈಸಿಯಾಗಿ ಬರ್ಲಿಲ್ಲ ಕಾಂತ ಕಾಶ್ಮೀರ ಅದೇ ಬಂತು ಗೈಸ್. ನಂಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಹೆಂಗಿತ್ತು ಅದೇ ಬಂತು. ಇವ್ರು ಇವ್ರು ಲಕ್ಕಿ ಗೊತ್ತಾ, ಅವ್ರಿಗೇನ್ ಬಂತು ಅದೇ ಬಂದಿದೆ. ನಾವೀಗ ಡಿಸೈನ್ ನೋಡ್ಬಿಟ್ಟು ಅಲ್ಲ, ಪಿಂಟ್ರೆಸ್ಟ್ ಅಲ್ಲಿ ಏನಂತ ಹಾಕ್ಬೇಕು?
ನೀನು ಯಾವುದ್ರ ಮೇಲೆ ಮಾಡ್ತೀಯ ಅದನ್ನು ಟೈಪ್ ಮಾಡಿ ಹಾಕು.
ಅಂದ್ರೆ ಚೂಡಿದಾರ್,
ಟಾಪ್ ಮೇಲೆ, ಕುರ್ತಿ,
ಅದೇ ಚೂಡಿದಾರ್ ವಿತ್ ಚೂಡಿದಾರ್ ಕಾಶ್ಮೀರ್ ಡಿಸೈನಾ?
ಹಾಂ, ಯಾವ್ದಾದ್ರು.
ನೋಡಿ ಗೈಸ್, ತಲೆ ಕೆಟ್ಟುತ್ತೆ, ಬಿಸಿಲು ಬೇರೆ. ಗ್ಯಾರಂಟಿ ಇವತ್ತು ತಲೆ ಸುತ್ತ ಬಂದೇ ಬರುತ್ತೆ ನನಗೆ, ಗ್ಯಾರಂಟಿ.
ಹಿಂಗೆ ಯೋಚನೆ ಮಾಡ್ತಿದ್ರೆ ಬಿ ಪಿನೂ ಬರುತ್ತೆ.
ಈ ವಯಸ್ಸಿಗೆ ಬಿಸಿನ, ಅಯ್ಯೋ ದೇವ್ರೆ, ಕನ್ಸಲ್ಲ ಆಗಲ್ಲ.
ಥ್ರೆಡ್ ಬೇಕಿತ್ತು,
ಕಂಟಿನ್ಯೂ ಮಾಡ್ತೀವಿ. ಈಗ ಉಲ್ಲನ್ ತಗೊಂಡ್ ಕೊಡ್ತಾ ಇದೀವಿ. ನೋಡಿ ಗೈಸ್, ಪೌಚು ಮತ್ತೆ ಎಂಬ್ರಾಯ್ಡಿಂಗ್ ಥ್ರೆಡ್ ಮತ್ತೆ ಏನದು ವೈಟ್ನರ್.
ವೈಟ್ನರ್ ಇಷ್ಟು ತೊಗೊಂಡಿದ್ದೀನಿ, ಫಿಫ್ಟಿ.
ಟೋಟಲ್ ಎಷ್ಟಾಯ್ತು?
ಸರಿ, ಇವಾಗ ಹೋಗೋಣ ಬನ್ನಿ.
ತುಂಬಾ ಬಿಸಿಲು ಬರ್ತಿದೆ.
ಕ್ಲಾಸ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಸಖತ್ ಕಾಮಿಡಿ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದೆ. ಸೊ ಇವತ್ತು ಕೂಡ ಕ್ಲಾಸಲ್ಲಿ ನನಗೆ ತ್ರಿಬಲ್ ಚೈನ್ ಹಾಕೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಕೊಟ್ಟಿದ್ದಾರೆ.
ನೋಡಿ, ಇವಾಗ ಇಷ್ಟು ಚೈನ್ ಹಾಕ್ಕೊಂಡಿದ್ದೀನಿ. ಸೊ ನನಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದ್ರ ಮುಂದಕ್ಕೆ ಮಾಡ್ಕೊತೀನಿ. ನೋಡಿ, ಇವಾಗ ಹಾಕ್ಕೊಂಡಿದ್ದೀನಿ ಮೂರನೇ ಡಿಸೈನು, ಇದು ಮೂರನೇ ಚೈನು. ಸೊ ಇದು ಮೂರು ಸತಿ ಸುತ್ಕೊಳ್ಬೇಕು, ಬೇಗ ಆಗುತ್ತೆ. ಈ ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು ನನಗೆ, ಬೇಗನೆ ಮುಗಿಸ್ಬೋದು ಇದನ್ನು. ಸೊ ಡಿಸೈನ್ ಹೇಗಿದೆ ನೋಡಿ, ಚೆನ್ನಾಗಿ ಬಂದಿದೆ ಅಲ್ಲ. ಸೊ ಇನ್ನು ಇಷ್ಟು ಕಂಪ್ಲೀಟ್ ಮಾಡಿದ್ರೆ ಇದು ಫೈವ್ ಸೆಂಟಿಮೀಟರ್ ಆಗುತ್ತೆ ಇದು. ಸೊ ಫೈವ್ ಸೆಂಟಿಮೀಟರ್ ಮಾ ಆಗೋದಕ್ಕೆ ಇದೇನು ನಂಗೆ ತುಂಬ ಟೈಮ್ ತೊಗೊಳ್ಳಿಲ್ಲ, ಬೇಗನೆ ಆಯಿತು. ಸೊ ಈ ಡಿಸೈನ್ ಆದರೆ ಬೇಗ ಮುಗಿಯುತ್ತೆ. ಫಸ್ಟ್ ಚೈನು ಸೆಕೆಂಡ್ ಚೈನು ಸ್ವಲ್ಪ ಟೈಮ್ ತಗೋತು. ಸೊ ಈ ಡಿಸೈನ್ ಸ್ವಲ್ಪ ಬೇಗ ಬೇಗ ತೊಗೊಳುತ್ತೆ, ಯಾಕಂದರೆ ಮೂರು ಸತಿ ಸುತ್ತುತ್ತೀವಲ್ಲ, ಸೊ ಲಾಂಗ್ ಆಗುತ್ತೆ. ಸೊ ಇದೇ ಸ್ವಲ್ಪ ಜಾಸ್ತಿ ಸ್ಪೇಸ್ ತೊಗೊಂಡಾಗ ನಮಗೆ ಫೈವ್ ಸೆಂಟಿಮೀಟರ್ನ ಕಂಪ್ಲೀಟ್ ಮಾಡ್ಬಿಡ್ಬೋದು. ನೋಡಿ, ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಸೊ ಮೂರನೇ ಚೈನು ಈ ರೀತಿ ಬಂದಿದೆ. ಇನ್ನು ಇದಿಷ್ಟನ್ನು ಹಾಕ್ಕೊಂಡು ಕಂಪ್ಲೀಟ್ ಮಾಡಿಬಿಡ್ತೀನಿ. ನೋಡಿ, ಕಂಪ್ಲೀಟ್ ಮಾಡಿದೆ. ಸೊ ಫೈನಲಿ ಫಿನಿಶಿಂಗ್ ಡನ್ ಆಯಿತು. ಇಲ್ಲಿ ನೋಡಿ, ಫುಲ್ ಹೇಗೆ ಕಾಣಿಸ್ತಿದೆ ಅಂತ. ಸೊ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಇನ್ನು ಇದನ್ನು ಇಲ್ಲಿಗೆ ಕಟ್ ಮಾಡಿ ಸೊ ಗಂಟು ಹಾಕಿದ್ರೆ ಮುಗೀತು. ಸೊ ಚೆನ್ನಾಗಿ ಮಾಡಿದ್ದೀನ, ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ನನಗೆ ತುಂಬ ಖುಷಿ ಕೊಡ್ತಾಯಿದೆ. ಸೊ ಫೈನಲಿ ಇವತ್ತು ಕ್ರೋಶ ತ್ರಿಬಲ್ ಚೈನಿಂದು ಕಂಪ್ಲೀಟ್ ಮಾಡಿದೆ ಹೋಮ್ವರ್ಕು. ಸೊ ಇನ್ನು ನೆಕ್ಸ್ಟು ಮನೆ ಕೆಲಸ ಶುರು ಮಾಡ್ಕೊಳ್ಬೇಕು. ಮನೆ ಕೆಲಸ ಏನೇನೆಲ್ಲ ಇದೆ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ನೈಟ್ ಊಟ ತಗೋತಾ ಇದ್ದೀನಿ. ನೈಟ್ ಊಟಕ್ಕೆ ಬೇಳೆ ಉಪ್ಸಾರು, ಒಂದು ಆಮ್ಲೆಟು ಮತ್ತು ಒಂದು ಸ್ವಲ್ಪ ಉಪ್ಪಿನಕಾಯಿ ಇಷ್ಟನ್ನು ಹಾಕ್ಕೊಂಡು ನೈಟ್ ಊಟನ ತಗೋತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.